ಲೋಕೇಶ್ವರ್ ಸರ್ ಇದ್ದಾರೆ. ಲೋಕೇಶ್ವರ್ ಸರ್, ಈಗ ಇನ್ನೊಂದು ಕಡೆ ಇದೇ ದರ್ಶನ್ ಪರ ವಕೀಲರಲ್ಲಿ ಕೇಳ್ಕೊಂಡಿದ್ದಾರೆ, ಜೈಲಲ್ಲಿ ಏನಾದರೂ ಸೌಲಭ್ಯ ಬೇಕು ಅಂದರೆ ದುಡ್ಡು ಕೊಡಬೇಕು. ದರ್ಶನ್ ಅವರಿಗೆ ಬಲಗೈ ಆಪರೇಷನ್ ಆಗಿಬಿಟ್ಟಿದೆ, ಶೀತದಿಂದ ಕೈ ಮೂಮೆಂಟ್ ಆಗ್ತಾ ಇಲ್ಲ ಅವ್ರಿಗೆ. ಹಿಂದೆ ಬಹುಶಃ ಒಂದು ಆಕ್ಸಿಡೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಬಲಗೈ ಪೆಟ್ಟಾಗಿದ್ದಿರಬಹುದು, ಮೂಳೆ ಮುರಿತಕ್ಕೆ ಸಂಬಂಧಪಟ್ಟಂತೆ ಆಪರೇಷನ್ ಕೂಡ ಮಾಡಿದ್ದಿರಬಹುದು. ಕೈ ಮೂಮೆಂಟ್ ಆಗ್ತಾ ಇಲ್ಲ ಅವ್ರಿಗೆ, ಹೀಗಾಗಿ ದರ್ಶನ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬಾರ್ದು. ಈಗ ಹಿಂದೆ ನಾವು ಕೇಳಿದ್ದೇನು, ಅವರಿಗೆ ಬೆನ್ನು ಮೂಳೆಯಲ್ಲಿ ಸಮಸ್ಯೆ ಇದೆ, ಹಾಗಾಗಿ ಅವರಿಗೆ ಆಚೆ ಸೌಲಭ್ಯಗಳು ಬೇಕಾಗ್ತವೆ, ಅವರು ಬಯಸಿದ ಖಾಸಗಿ ವೈದ್ಯರ ಬಳಿಯಲ್ಲಿ ಚಿಕಿತ್ಸೆ ಕೊಡಿಸಲು ಅನುವು ಮಾಡಿಕೊಡಬೇಕು. ಇದು ballari ಯಲ್ಲಿ ಡಾಕ್ಟರ್ ಇಲ್ಲ, ಬೆಂಗಳೂರಲ್ಲಿ ಡಾಕ್ಟರ್ ಇದ್ದಾರೆ, ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕೆ ಅನುಮತಿ ಕೊಡಬೇಕು, ಬೇಲ್ ಕೊಡಬೇಕು. ಜೈಲಿನ ಡಾಕ್ಟರ್ಗಳು ಇದಕ್ಕೆ ಸಾಕಾಗಲ್ಲ, ಜೈಲಿಗೆ ಹೊರಗಡೆಯಿಂದ ಡಾಕ್ಟರ್ಗಳು ಬರ್ತಾರೆ ಅಂದರೂ ಸಾಕಾಗಲ್ಲ ಅಂತ ಗ್ರೌಂಡ್ಸ್ಗಳ ಮೇಲೆ ಫೈನಲಿ ಹೈಕೋರ್ಟ್ ಲೆವೆಲಲ್ಲಿ ಬೇಲ್ ತೊಗೊಂಡಿದ್ರು ಸರ್. ಈಗ ಬಲಗೈ ಆಪರೇಷನ್ ಆಗಿತ್ತು, ಆ ಕೈ ನೋಯ್ತಾ ಇದೆ, ಶೀತ ಆಗ್ಬಿಟ್ಟಿದೆ, ಇಲ್ಲಿ ಬೆಂಗಳೂರಲ್ಲಿ ತುಂಬ ಮಳೆ, ತುಂಬ ಶೀತದ ವಾತಾವರಣ ಇದೆ, ಕೈ ಮೂಮೆಂಟೇ ಆಗ್ತಾ ಇಲ್ಲ, ಹಾಗಾಗಿ ನೀವು ಬೇರೆ ಕಡೆ ಕಳಿಸ್ಬಾರ್ದು ಅವ್ರನ್ನ. ಇದು ಓಕೆನಾ ಸರ್? ಈ ಗ್ರೌಂಡ್ಸ್ ಓಕೆನಾ?
ನೋಡಿ, ಮೆಡಿಕಲ್ ಗ್ರೌಂಡ್ಸ್ ಅಸೆಸ್ಮೆಂಟ್ಗೆ ನಾವ್ಯಾರು ಹೇಳಕ್ಕೆ ಆಗೋದಿಲ್ಲ, ಅದು ಮೆಡಿಕಲ್ ಅಥಾರಿಟೀಸೇ ಮಾತಾಡ್ಬೇಕು. ಅದು ಒಂದ್ ಕಡೆ. ಹಿಂದೆ ನಿಮ್ಗೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆನೆ ನಿಮ್ಗೆ ಅವಕಾಶವನ್ನ ಎಲ್ಲಾ ಕೊಟ್ಟಿದ್ದು, ಕಮೌಡ್ ಕೊಟ್ಟಿದ್ದು, ಬೇಲ್ ಕೊಟ್ಟಿದ್ದು, ಆಪರೇಷನ್ ಮಾಡಿಸ್ಕೊಳಕ್ಕೆ ನಿಮ್ಗೆ ಎಲ್ಲಾ ಫೆಸಿಲಿಟಿಗೆ ಎಲ್ಲ ಏನೇನು ಅದು. ಮತ್ತೆ ಅದಾದ್ಮೇಲೆ ನೀವು ಬೆಂಗಳೂರು ಬಿಟ್ಟು ಹೊರಗಡೆ ಟ್ರೀಟ್ಮೆಂಟ್ ಹೋಗಕ್ಕೆ, ಮತ್ತೆ ಶೂಟಿಂಗ್ ಹೋಗಕ್ಕೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿದೆ ಕೋರ್ಟು, ಎಲ್ಲದನ್ನು ಮಾಡಿದೆ. ಅದಕ್ಕೂ ಯಾರು ಪೊಲೀಸ್ ಬಂದು ಅವತ್ತೇನು ಅಡ್ಡ ಮಾಡಿಲ್ಲ ನಿಮ್ಗೆ. ವಿದೇಶಕ್ಕೆ ಹೋಗೋದಕ್ಕೂ ಯಾರು ನಿಮ್ಗೆ ಅಡ್ಡ ಮಾಡಿಲ್ಲ, ಎಲ್ಲದಕ್ಕೂ ಅವಕಾಶ ಕೊಟ್ಟಾಗಿದೆ. ಈಗ ನೀವು ಹೋಗಿ 2 ದಿವಸಕ್ಕೆ ಇದೆಲ್ಲದು ಪ್ರಶ್ನೆಗಳು ಬಂದಂತಂದ್ರೆ ನಿಮ್ಮ ಬೇರೆ ವಿಚಾರಗಳಲ್ಲಿ ನೀವು ಯಾವ್ದು ಆ ತರದ್ದು ತೋರ್ಸ್ಕೊಂಡಿಲ್ಲ. ನೀವು ಕಾಯಿಲೆ ಇತ್ತು ಅಥವಾ ಕೈ ಪ್ರಾಬ್ಲಮ್ ಇತ್ತು ಅಂತ ನಿಮ್ಮ ಹಿಸ್ಟ್ರಿ ಯಾವ್ದು ಇಲ್ಲಿವರೆಗೂ ಇರ್ಲಿಲ್ಲ, ಈಗ ತರಕ್ ಹೋಗಿದ್ದೀರಾ, ಅದು ಕ್ವಶನ್ ಆಗುತ್ತೆ. ಆದ್ರೆ ಅದು ನಿಜಾನ ಸುಳ್ಳು ಅದು ಹೇಳಕ್ಕೆ ಮೆಡಿಕಲ್ ಅಥಾರಿಟೀಸ್, ಅದನ್ನ ನಾವು ಹೇಳಕ್ಕೆ ಅಥವಾ ಜೈಲ್ ಅಥಾರಿಟೀಸ್ ಹೇಳಕ್ಕೆ ಬರೋದಿಲ್ಲ. ಮತ್ತೆ ಏನೋ ಅವರು ಬೇರೆ ವಿಚಾರಗಳು ಹೇಳಿದ್ರು ಅಂತ ಹೇಳಿದ್ರಿ ನೀವು, ಅವ್ರನ್ನ ಚೇಂಜ್ ಮಾಡಕ್ಕೆ ಬೆಂಗಳೂರು ವೆದರ್ ಅದು ಇದು ಅಂತ, ಅದೆಲ್ಲ ಸರಿ ರಮಾಕಾಂತ್. ಈ ಪ್ರಾಬ್ಲಮ್ ನಾನು ಅವತ್ ನಿನ್ನೆನೋ ಡಿಸ್ಕಷನ್ಸ್ ಅಲ್ಲಿ ಹೇಳ್ದೆ ನಿಮ್ಗೆ, ತುಂಬಾ VIPs, influential, very strong persons ಈಗ್ಲೂ ನಿಮ್ ಜೈಲಲ್ಲಿ ಇದಾರಲ್ಲ, ಯಾರು ಯಾಕೆ ಈ ತರದ ವಿಚಾರಗಳು ಬರ್ತಾ ಇಲ್ಲ, ನಿಮ್ಗೆ ಯಾಕೆ ಬರ್ತಾ ಇದೆ, ನೀವು ಯಾಕೆ ಈ ತರ ಎಲ್ಲಾರ್ಗು ಫೋಕಸ್ ಆಗಿ ಕೋರ್ಟ್ಗೂ ಫೋಕಸ್ ಆಗ್ಬಿಟ್ರಿ? ಕೊನೆಗೆ ಸುಪ್ರೀಂ ಕೋರ್ಟ್ ಅಲ್ಲೂ ನಿಮ್ಮ ವಿಚಾರದಲ್ಲಿ ಖಂಡಿಸ್ತು, ಆಲ್ ಇಂಡಿಯಾಗೆ ಇನ್ಸ್ಟ್ರಕ್ಷನ್ ಕೊಡ್ತು, ಯಾವ ಫೆಸಿಲಿಟೀಸ್ ಎಲ್ಲಾರ್ಗು ಏನ್ ಕೊಡ್ಬೇಕು ಅಷ್ಟೇ ಕೊಡ್ಬೇಕು, ಬೇರೆ ಕೊಡ್ಕೂಡ್ದು ಅಂತ. ಸೊ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ ಏನೋ ಅಂತ ನನ್ಗೆ ಅನ್ಸ್ತಾ ಇಲ್ಲ. ಅವರು ಲರ್ನೆಡ್ ಕೌನ್ಸಿಲ್ಸ್ ಅವ್ರು ಏನಿದಾರೆ ಅವ್ರಿಗೆ ಗೈಡ್ ಮಾಡ್ಬೇಕಾಗುತ್ತೆ. ಈ ತರದ ಒಂದು ದಿನ ಬೆಳಗ್ಗೆ ಜನಗಳಲ್ಲಿ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯಕ್ಕಿಂತ ಬೇರೆ ಅಭಿಪ್ರಾಯನ ಸೃಷ್ಟಿ ಆಗಂಗೆ ಮಾಡ್ಕೊಳೋ ಅವಶ್ಯಕತೆ ಇದೆಲ್ಲ ಬೇಕಿಲ್ಲ.
ಓಕೆ, ದಿಲೀಪ್ ಅವರೇ, ಇಲ್ಲಿ ಇನ್ನೊಂದು ಮೇನ್ ಒಂದು ಪ್ರಶ್ನೆ ಬರುತ್ತೆ ದಿಲೀಪ್ ಅವರೇ. ಬೇರೆ ಯಾವುದೇ ಆರೋಪಿಗಳಾಗಲಿ, ಬೇರೆ ಯಾವುದೇ ವಿಚಾರಣಾಧೀನ ಕೈದಿಗಳಾಗಲಿ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿರ್ತಕ್ಕಂಥ ಆರೋಪಿಗಳಾಗಲಿ, ನನಗೆ ದಿಂಬು ಕೊಡಲಿಲ್ಲ, ನನಗೆ ಹಾಸಿಗೆ ಕೊಡಲಿಲ್ಲ, ನನಗೆ ತಟ್ಟೆನ ಎಸ್ದುಬಿಟ್ರು, ನನಗೆ ಆಚೆ ಬಿಡ್ತಾ ಇಲ್ಲ, ವಾಕ್ ಮಾಡೋಕ್ಕೆ ಬಿಡ್ತಾ ಇಲ್ಲ ನನಗೆ, ಇದು ನಾನು ಕೇಳ್ದಂಗಿಲ್ಲ. ನಾನು ಇದನ್ನು ಯಾರದೇ ಅವ್ರು ಯಾವುದೇ ಪರ ಅವ್ರ ವಕೀಲರು ಯಾರಿದ್ದಾರೋ ಯಾರೂ ಹೇಳ್ದಂಗಿಲ್ಲ. ಇದು ಏನು ಕೇಳ್ಕೊಳ್ತಾ ಇದ್ದಾರೆ ಅಂದರೆ, ಸ್ವಾಮಿ ಈಗ ಒಬ್ಬರಿಗೆ ರಾಜಾತಿಥ್ಯ ಸಿಕ್ಕಿಬಿಡ್ತು ಅನ್ನೋ ಕಾರಣಕ್ಕೆ ಎಲ್ಲರೂ ಅದೇ ತಕಡಿಲಿ ಹಾಕಿ ತೂಗಬೇಡಿ. ಒಬ್ಬರನ್ನ ಬೆಳಗಾವಿಗೆ ಹಾಕಿದ್ರಿ, ballari ಗೆ ಹಾಕಿದ್ರಿ, ತುಮಕೂರಿಗೆ ಹಾಕಿದ್ರಿ, ಹಿಂಗೆ ಮಾಡೋಕೆ ಹೋಗಬೇಡಿ. ರಾಜಾತಿಥ್ಯ ಸಿಕ್ಕಿರೋದು ಅವ್ರೊಬ್ರಿಗೆ ಮಾತ್ರ, ಬೇರೆಲ್ರಿಗೂ ಯಾಕೆ ಪನಿಷ್ಮೆಂಟು ಅಂತ ಒಂದು ಕೇಳಿದ್ದಾರೆ. ಬಿಟ್ಟರೆ ತಟ್ಟೆ ಹಂಗೆ ಮಾಡಿದ್ರು, ಲೋಟನ ಹಿಂಗೆ ಮಾಡಿದ್ರು, ಆಚೆ ಬಿಡಲಿಲ್ಲ, ಕುಕ್ಕರ್ಗಳಲ್ಲಿ ಕೂರಿಸಿದ್ರು, ಯಾರೂ ಹೇಳಿಲ್ವಲ್ಲ. ಸೊ ಇದು ಯಾರಿಗೂ ಇರದೇ ಇರತಕ್ಕಂಥ ಸಮಸ್ಯೆ. ಈ ಥರ ಒಂದು ರೈಸ್ ಮಾಡಿದಾಗ ಕೋರ್ಟ್ ಕನ್ಸಿಡರ್ ಮಾಡೋದು ಹೇಗಿದೆ ಅಂತ
ಸರ್ ನೋಡಿ, ಪ್ರತಿಯೊಬ್ಬರದ್ದು ಕೂಡ ಅರ್ಜಿಯನ್ನ ಅವರು ಪ್ರತ್ಯೇಕವಾಗಿ ಒಂದು ಫೈಂಡಿಂಗ್ ಕೊಡ್ಬೇಕಾಗತ್ತೆ ನ್ಯಾಯಾಲಯ. ಫಾರ್ ಎಕ್ಸಾಂಪಲ್, ನೀವ್ ಹೇಳ್ದಾಗೆ ದರ್ಶನ್ ಬಿಟ್ಟು ಉಳಿದೆಲ್ಲ ಆರೋಪಿಗಳು, ಉಳಿದೆಲ್ಲ ಆರೋಪಿಗಳ ಬಗ್ಗೆ ನಿಮಗೆ ಎಲ್ಲೂ ಕೂಡ ಸೀರಿಯಸ್ ಆಗಿ ಅಲಿಗೇಷನ್ ಎಲ್ಲೂ ಬಂದಿಲ್ಲ.
ಕರೆಕ್ಟ್.
ಅಂದ್ರೆ ಮೊದ್ಲು ಈ ರೀತಿ ಮಿಸ್ಯೂಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು, ಅಥವಾ ದರ್ಶನ್ ಜೊತೆಲಿ ಇದ್ದ ಅಂತ ಹೇಳಿ ಮಾತ್ರಕ್ಕೆ ಅವರ ಸಹ ಆರೋಪಿಗಳು ಆಗಿರೋದ್ರಿಂದ ಅವರು ಕೂಡ ಅವರ ಪ್ರಿವಿಲೇಜ್ ತಗೊಂಡಿರ್ಬೋದು. ಮೊದ್ಲು ಏನು ರಾಜಾತಿಥ್ಯ ಏನ್ ಮಾಡಿದ್ರು ಅವರ ಪ್ರಭಾವದಿಂದ ಇವರು ತಗೊಂಡಿರ್ಬೋದು. ಅವ್ರ ಪ್ರಭಾವದಿಂದ ತಗೊಂಡಿದ್ ಮಾತ್ರಕ್ಕೆ ಅವ್ರನ್ನೂ ಕೂಡ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ವಾದ ಇದೆ. ಸೊ ಅದು ಒಂದ್ ರೀತಿಲಿ ಸರಿ ಕೂಡ ಅನ್ಸುತ್ತೆ. ಇನ್ನೊಂದ್ ರೀತಿಲಿ ನೀವು ಯೋಚನೆ ಮಾಡಿದ್ರೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಹಲವಾರು ಪ್ರಕರಣಗಳಲ್ಲಿ ಮರ್ಡರ್ ಕೇಸಲ್ಲಿ ಬೇಲ್ ಕೊಟ್ಟಿಲ್ಲ, ಇಲ್ಲ ಹಲವಾರು ಹೀನಾತಿ ಹೀನ ಕೇಸ್ಗಳಲ್ಲಿ ಕೂಡ ಬೇಲ್ ಕೊಟ್ಟಿದೆ. ಅದೆಷ್ಟು ಕೇಸ್ಗಳಲ್ಲಿ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಸರ್ಕಾರದಿಂದ ವಾದ ಮಾಡ್ಬಿಟ್ಟು ಬೇಲ್ ಕ್ಯಾನ್ಸಲ್ ಮಾಡ್ಕೊ ಬಂದಿದ್ದೀರಿ. ಅದೇ ಯಾಕೆ ನೀವು ದರ್ಶನ್ ಕೇಸಲ್ಲೇ ಮಾಡ್ತಾ ಇದ್ದೀರಿ? ಏನ್ ಇದ್ರಲ್ಲಿ ಮೀಡಿಯಾದಲ್ಲಿ ಬಂತು ಅಂತನಾ, ಅಥವಾ ಸರ್ಕಾರ ಕೆಟ್ಟ ಹೆಸರು ಬರುತ್ತೆ ಅಂತನಾ? ಬೇರೆ ಇನ್ವೆಸ್ಟಿಗೇಷನ್ ಅಲ್ಲಿ ಬೇರೆ ಕೇಸ್ಗಳಲ್ಲಿ ಏನು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲ್ವಾ? ಇವಾಗ ಎಲ್ಲಾ ಕೇಸ್ಗಳಲ್ಲೂ ನೀವು ಸರ್ಕಾರ ಸರಿಯಾಗಿ ವಾದ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಹೈಕೋರ್ಟ್ ಚಾಟಿ ಬೀಸಿದೆ. ಕೆಲವೊಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಗೌರ್ಮೆಂಟ್ ಲೀಡರ್ಸ್ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಕೂಡ ಒಂದು ಫೈಂಡಿಂಗ್ ಕೊಟ್ಟಿದೆ.
ಸೊ ನಾವು ಇದ್ರಲ್ಲಿ ಒಬ್ಬ ಅವನು ನಟ ಅಂತ ಹೇಳ್ಬಿಟ್ಟು ಒಂದು ಈ ನೀವು ತುಂಬಾ ಇಂಟ್ರೆಸ್ಟ್ ತೋರಿಸ್ತೀರಾ, ಅಥವಾ ಇದರಿಂದ ನಾವು ಈ ಎವ್ರಿ ಡೇ ನಾನು ಮೀಡಿಯಾದಲ್ಲಿ ಇರ್ಬೋದು ಅಥವಾ ಮೀಡಿಯಾ ರಿಪೋರ್ಟ್ ಆಗ್ಲಿ ಅಥವಾ ಇದೊಂದು ಉತ್ಸಾಹದಲ್ಲಿ ಇರ್ಲಿ ಅಂತ ಮಾಡ್ತಿರೋ, ಇಲ್ಲ ಎಲ್ಲಾ ಆರೋಪಿಗಳ ತರ ಏನು ಬೇರೆ ಎಲ್ಲಾ ಆರೋಪಿಗಳ ಮೇಲೆ ಕೇಸ್ ಇದೆ ಅದೇ ರೀತಿ ಈ ವ್ಯಕ್ತಿನ ನೀವು ಟ್ರೀಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿಯುತ್ತೆ.
ಹ್ಮ್ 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 ಹ್ಮ್
ಸೊ ನೀವು ಈ ರೀತಿ ಕನ್ಸಿಡರ್ ಮಾಡಿದ್ರೆ, ಸೊ ಒಂದು ವಿಚಾರ ಇಟ್ಕೊಂಡು ಅವ್ರಿಗೆ ರಾಜಾತಿಥ್ಯ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಕಡೆಗೆ ಹಾಕ್ತೀನಿ ಅಂತ ಹೇಳಿದಾಗ ಕೋರ್ಟು ಈ ವ್ಯಕ್ತಿನ ಇಲ್ಲಿಯೇ ಮುಂದುವರ್ಸಿದ್ರೆ ಮುಂದಿನ ವಿಚಾರಣೆಗೆ ಸೊ ಈ ನಮ್ಮ ನ್ಯಾಯಾಲಯಕ್ಕೆ ತೊಂದರೆ ಆಗತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಅಂಶನ ನೋಡ್ಬೇಕಾಗತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಎರಡನೇದು, ಬೇರೆ ಸೆಲ್ಲಲ್ಲಿ ಇಟ್ರೆ ಈ ಟ್ರಯಲ್ಗೆ ಏನೇನು ಅನಾನುಕೂಲ ಆಗುತ್ತೆ ಅನ್ನೋದು ಕೂಡ ಪರಿಗಣಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕೂಡ ದರ್ಶನ್ ಅವರ ವ್ಯಕ್ತಿನ ನೀವು ಬೆಂಗಳೂರು ಜೈಲಲ್ಲೇ ಇಟ್ಕೊಂಡ್ರೆ ಅದರಿಂದ ಮುಂದೆ ಏನಾದ್ರು ಪ್ರಾಸಿಕ್ಯೂಷನ್ ತೊಂದರೆ ಇದೆಯಾ ಅಂತಲೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಓಕೆ ಓಕೆ
ಸೊ ಎರಡೂ ಕಡೆಯಿಂದ ಯಾವ ರೀತಿ ತೊಂದರೆ ಆಗುತ್ತೆ ಸರ್ಕಾರಕ್ಕೆ ಅವ್ರನ್ನ ಇದೇ ಜೈಲಲ್ಲಿ ಇಟ್ಕೊಂಡ್ರೆ, ಮತ್ತೆ ಅವ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಯಾವ ರೀತಿ ಸರ್ಕಾರಕ್ಕೆ ಒಳ್ಳೇದಾಗತ್ತೆ ಅನ್ನೋದು ಕೂಡ ಅವರು ಅಭಿಪ್ರಾಯವನ್ನು ಪಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದಾದ ನಂತರ ಅವ್ರನ್ನ ಬೇರೆ ಜೈಲಿಗೆ ವರ್ಗಾವಣೆ ಮಾಡಿದ್ರೆ ಅದರಿಂದ ಏನೇನು ನಷ್ಟ ಉಂಟಾಗತ್ತೆ, ತೊಂದರೆ ಆಗತ್ತೆ ಆರೋಪಿ ಮತ್ತು ಅವರ ವಕೀಲರುಗಳಿಗೆ, ವಿಚಾರಣೆಗಿರ್ಬೋದು ಅಥವಾ ವಕೀಲರ ಜೊತೆ ಭೇಟಿ ಮಾಡೋದಿರ್ಬೋದು ಅಥವಾ ಕೇಸಲ್ಲಿ ಇನ್ಪುಟ್ ಕೊಡೋದಿರ್ಬೋದು.
ಹ್ಮ್ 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 ಹ್ಮ್
ಸೊ ನಾವೇನು ನೀವು ವರ್ಚುವಲಿ ಮಾಡ್ತೀರಿ, ಅದನ್ನ ಪ್ರಾಕ್ಟಿಕಲ್ ಮಾಡೋದು ಮತ್ತೆ ವರ್ಚುವಲಿ ಮಾಡೋದು ತುಂಬಾ ಡಿಫ್ರೆನ್ಸ್ ಇದೆ.
ಹ್ಮ್ ಓಕೆ.
ಎಲ್ಲದನ್ನು ನಾವು ವರ್ಚುವಲಿ ಹೇಳಕ್ಕಾಗಲ್ಲ. ಬರೀ ಒಂದು ಅಪಿಯರೆನ್ಸ್ ಏನಿದೆ, ಹಿಂದೆಲ್ಲ ಮೊದಲು ಎಲ್ಲ ಆರೋಪಿಗಳನ್ನ ಜೈಲಿಂದ ಕರ್ಕೊ ಬರ್ತಾ ಇದ್ರು.
ಹ್ಮ್ ಹ್ಮ್
ಮುಂದೆ ಏನು ವರ್ಚುವಲಿ ಶುರುವಾಯ್ತು,
ಹ್ಮ್
ಏನಕ್ಕೆ ಅಂತಂದ್ರೆ ಎಲ್ಲಾ ಅಪರಾಧಿಗಳನ್ನ ಜೈಲಿಂದ ಕರ್ಕೊ ಬಂದು ಕರ್ಕೊಂಡು ಹೋಗೋದಕ್ಕೆ ತುಂಬಾ ಮ್ಯಾನ್ ಪವರ್ ಖರ್ಚಾಗುತ್ತೆ ಸರ್ಕಾರಕ್ಕೆ ಬೊಕ್ಸಕ್ಕೆ ನಷ್ಟ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸಿಸ್ಟಮ್ ನ ಅಳವಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಸಿಸ್ಟಮ್ ಒಬ್ಬ ಆರೋಪಿಯ ಹಕ್ಕನ್ನು ಕೂಡ ಉಲ್ಲಂಘನೆ ಮಾಡಬಾರ್ದಲ್ವಾ?
Correct correct.
ಹಾಗಾಗಿ ಅದನ್ನು ಕೂಡ ಮಾನ್ಯ ನ್ಯಾಯಾಲಯ ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಫೈನ್.